ಗೀತೆ ಪನ್ಪಿನಂಚಿತ್ತಿನ ವ್ಯವಸ್ಥೆ ಭಗವಂತೆ ಪನ್ಯಂಚಿತ್ತಿನ ಪಾತೆರ ಪಂದ ಅರ್ಥ. ಭಗವಂತೆ ಅರ್ಜುನకు ಪನ್ಯಂಚಿತ್ತಿನ ಉಪದೇಶದಾದುಂಡ ಅವೇನಿ ಕ್ರಮೋಚಿತವಾದ ಅವೇನಿ ಗ್ರಂಥ ರೂಪದ ಪದವೈದಿನಂಚಿತ್ತನ ಒಂಜಿ ವ್ಯವಸ್ಥೆನೆ ಭಗವದ್ಗೀತೆ ಪಂದ್. ಒಂಜೊಂಜಿ ಧರ್ಮದ ವ್ಯವಸ್ಥೆ ಒಂಜೊಂಜಿ ರೀತಿದ ಆ ಗ್ರಂಥಲು ಮಾತ ಪ್ರತಿಯೊಂಜಿ ಇಲ್ಲ ಲೆಂಚೆಪ್ಪುಂಡ ಆ ಪ್ರಕಾರಕವಾದ ನಮ್ಮ ಹಿಂದೂ ಧರ್ಮಡಾನಗ ಸಾವಿರ ಗ್ರಂಥಲು ಉಂಟು. ಮಾತಗಳಿಗೆ ಒಂದೇ ಗ್ರಂಥ. ಕ್ರಿಶ್ಚಿಯನ್ಸ್ ನಗಲೆಗೆ ಬೈಬಲ್ ಒಂಜೇ ಆನಂದಾಂಡ, ಸಾಹೇಬರ್ ನಗಲೆಗೆ ಮುಸ್ಲಿಮ್ಸ್ ನಗಲೆಗೆ ಅನಗ ಕುರಾನ್ ಮಾತ್ರ ಬಂದ್. ಈ ಕುರಾನ್ ಬಂದ್ಬಿನಂಚಿತನ ಆ ಬೈದಂಡು ಅಗಲನ್ನು ಮಲ್ತೊಂದು ಅವು ಸರಿಯಾ ತಪ್ಪ ಅವು ವ್ಯವಸ್ಥೆ ಗೊತ್ತಿಜ್ಜಿ. ಬೈಬಲ್ ಸರಿಯಾ ತಪ್ಪ ಅವು ಗೊತ್ತಿಜ್ಜಿ. ದಾಯ ಪಂಡಂದಾಂಡ ಅವೇನಿ ಮಲ್ತಿದ್ದೀನಿ ಒಂಜಿ ಮನುಷ್ಯ ಪಂದ್. ಮನುಷ್ಯ ಏತು ಮಲ್ತಂಡಲ ಅವು ಐತ ತಪ್ಪು ಪನ್ಪಿನಂಚಿತನ ಇಪ್ಪುಂಡು. ಭಗವಂತ ಏಪ ಮಲ್ಪುವೆ, ಭಗವಂತನ ಸೃಷ್ಟಿ, ಭಗವಂತನ ಪಾತೆರ, ಭಗವಂತನ ಚಿತ್ತ ಒಂದು ಏಪಗ್ಲು ಕೂಡ ಸುಳ್ಳು ಪನ್ಪಿನಂಚಿತನ ಇಪ್ಪುಜಿ. ಅನಿರ್ದವರ ಭಗವಂತ ಪನ್ಯಂಚಿತನ ಪಾತೆರಡು ಏಪಗ್ಲ ಕೂಡ ನೆಟ್ಟು ಒಂಜಿ ಅಸಂಬದ್ಧ ಪನ್ಪಿನಂಚಿತನ ಇಪ್ಪುನಂಚಿತನ ವ್ಯವಸ್ಥೆ ಇಪ್ಪು ಓಲ ಇಪ್ಪುಜಿ. ಅನಿರ್ದವರ ಭಗವದ್ಗೀತೆ ಪನ್ಪಿನಂಚಿತನ ಮೂಜಿ ಗ್ರಂಥಗಳ ಕೂಡ ಸರ್ವಶ್ರೇಷ್ಠವಾಯಿನ ಗ್ರಂಥ ಪಂದ್. ಸಾವಿರಾರು ಪುರಾಣಗಳು ಉಂಡು, ಸಾವಿರಾರು ಶಾಸ್ತ್ರಗಳು ಮಾತುಂಡು, ಅನಾದಿ ಅನಂತವಾಯಿನಂಚಿತನ ಕೆಲವು ಮಾತ ಆ ಗ್ರಂಥಗಳು ಮಾತ ಉಂಡು. ಅವು ಮಾತೆಕ್ಲ ಸಾರಭೂತವಾದಿಪ್ಪನಂಚಿತನ ಯಾವ ಪಂಡಂದಾಂಡ ಈ ಭಗವದ್ಗೀತೆ ಬಂದು. ಈ ಭಗವದ್ಗೀತೆ ಒಂಜಿನ ಓದುಂಡ ಮಾತಾ ಗ್ರಂಥದ ಫಲದಾದವನ್ನು ಅವನಕ್ಕೆ ಪ್ರಾಪ್ತಿ ಆಪುಂಡು. ನಾನಿರ್ದವರ ಭಗವದ್ಗೀತೆಯನ್ನು ಓದುಲೆ ಬಂದು. ಭಗವದ್ಗೀತೆ ಪಂಪನಂಚಿತನ ಈ ವರ್ಷನೇ ದಾಯಕ ಬತ್ತನ ಬಣ್ಣಂದಾಂಡ ಭಗವದ್ಗೀತೆ ಡಿಪ್ಪುನಂಚಿತನಲ್ಲ 18 ಅಧ್ಯಾಯ, 18 ಅಧ್ಯಾಯ, 8 + 1 9 ಬಂದು. ಅಂಚನೆ ಒಂದು ಆಯ್ನಂಚಿತನ ವ್ಯವಸ್ಥೆ ಯುವಸೇನೆ ಮಡು ಮೊಗಲಲ್ಲ ಒಂದಿತ್ತೆ 12 ಮನೆ ವರ್ಷ ನಡ್ಕೊಂಡಿಪ್ಪನು. ಈ 12 ಮನೆ ವರ್ಷಕ್ಕೂ 17 ಅಧ್ಯಾಯದ ಪುರಸ್ಸರವಾಯನಂಚಿತನ ಭಗವದ್ಗೀತೆ ಪ್ರತಿಯೊಂದು ಇಲ್ಲಗಳು ಮುಟ್ಟುದುಂಡು ಪಂಡಂದಾಂಡ ನೆಟ್ಟು ಭಗವಂತನ ಒಂಜಿ ಚಿತ್ತ ಉಂಡು, ಭಗವಂತನ ಒಂಜಿ ಸಂಕಲ್ಪ ಇತ್ತಿನರ್ದ ಅವರ ಹಿಂದೂ ಜಾಗೃತಿ ಪನ್ಪಿನಂಚಿತ್ತಿನ ಆವೋಡು ಪಂಪಿನಂಚಿತ್ತಿನ ಉದ್ದೇಶಕ್ಕೋಸ್ಕರವಾದ ಮಲ್ತೊಂದಿಪ್ಪುನ ಐಕು ಪೂರಕವಾದ ಶಿವಾಜಿನ ಸಂಬಂಧಪಟ್ಟಿದಿನಂಚಿತನ ನಾಟಕಲ ಒಂದುಂಡು. ಶಿವಾಜಿ ಪನ್ಪಿನಂಚಿತನ ಏಪಗಲ ಹಿಂದುತ್ವದ ಒಂಜಿ ಪ್ರತೀಕ ಬಂದರ್ಥ. ಹಿಂದುತ್ವಕ್ಕೆ ಸಂಬಂಧಪಟ್ಟದ ತನ್ನ ಇಡೀ ಜೀವಮಾನನಿ ಮುಡಿಪಾದೀತಿನಂಚಿತನ ವ್ಯಕ್ತಿನ ಒಂಜಿ ಚರಿತ್ರೆ ನಮ್ಮ ಈ ನಾಟಕದ ರೂಪಡ್ ಕೇನೊಂದಿಪ್ಪ ಎಂಚನ ಐಕ್ ಅನ್ವರ್ಥವಾದ ನಮ್ಮ ಆ ಭಗವದ್ಗೀತೆ ಪನ್ಪಿನಂಚಿತನ ನಮ್ಮ ಇಡೀ ಇಲ್ಲಗಲ ಮುಟ್ಟುದು ನಂಚಿತನ ವ್ಯವಸ್ಥೆ. ಸೂಕ್ಷ್ಮವಾದ ಇಟ್ಟು ಪನ್ಪಿನ ಒಂಜೇ ವಿಚಾರ ದಾದ ಪಂಡಂದಾಂಡ ಇಷ್ಟಂ ದತ್ತಂ ಹುತಂ ಜಪ್ತಂ ಪೂರ್ತಂ ಯಚ್ಚಾತ್ಮನ ಪ್ರಿಯಾನ್ ದಾರಾನ್ ಪ್ರಿಯಾನ್ ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣಾನ್ ಯತ್ಪರಸ್ಮಿ ನಿವೇದ್ಯತೆ. ಈ ದಾದ ಬೇಲೆಲ್ಲ ಮಲ್ಪಲ ದಾದ ಮೇಲೆ ಮಲ್ತನಂದಾಂಡಲ ಅವು ಎಡ್ಡೆತ್ತಿನ ಬೇಲೆ ಅವಡು ಅವೇನ್ ಎಂಕ್ ಸಮರ್ಪಣೆ ಮಲ್ಪಲ ಬಂದು.
ನೆತ್ತ ಅರ್ಥದಾದ ಪಂಡಂದಾಂಡ ನಮ್ಮ ಮಲ್ತೊಂದು ಪುನಂಚಿತನ ಬೇಲೆ ಭಗವಂತಗೆ ಪ್ರೀತಿ ಆವಡು ಬಂದು ನಮ್ಮ ಮಲ್ತೊಂದಾಂಡ ಆ ಮಲ್ಪುನಂಚಿತನ ಬೇಲೆ ಅವ್ವೇ ಮಲ್ಲ ಸೇವೆ, ಅವ್ವೇ ಮಲ್ಲ ಪೂಜೆ, ಅವ್ವೇ ಭಗವಂತ ಕೊರ್ಪಿನಂಚಿತನ ಮಲ್ಲ ಒಂಜಿ ಪರಕೆ ಬಂದು ಕೂಡ ದೇವಸ್ಥಾನಕ್ಕೆ ಹೋದು ನಮ್ಮ ಇಟ್ಟದಾದನ ಕಪ್ಪ ಕಾಣಿಕೆ ಪರಕೆ ಒಂದೇನು ಮಾತ ಪಾಡೊಂದಿಜ್ಜಿ. ನಮ್ಮ ಮಲ್ಪುನಂಚಿತನ ಬೇಲೆಡೆ ನಮ್ಮ ಭಗವಂತನ ತೂಯೊಂದಾಂಡ ಅವೇ ಭಗವಂತ ಕೊರ್ಪುನಂಚಿತನ ಮಲ್ಲ ಸೇವೆ. ಅವೇನೇ ಕಾಯಕವೇ ಕೈಲಾಸ ಬಂದು ಹಿರಿಯರ್ ಪನ್ಯಂಚಿತನ ಪಾತೆರ. ಆ ವ್ಯವಸ್ಥೆಗಾನಗ ದೇವೇರ್ನ ಒಂಜಿ ವಿಚಾರ ಲೈಟ ಬರ್ಪಿನವೇ ನಂಕ ದಾದ ಬೋಡು ನಂಕ ದಾದ ಬೊಡ್ಚಿ ಪನ್ಪಿನಂಚಿತನ ಎನ್ನ ಚಿತ್ತಗುಂಡು ಈ ಮಲ್ಪುನನಿ ಕ್ರಮ ಪ್ರಕಾರಡು ಶಾಸ್ತ್ರೋಕ್ತವಾದ ಮಲ್ಪುಲ, ಶಾಸ್ತ್ರೋಕ್ತವಾದ ಮಲ್ಪುಲ ಪಂಡ ಎದುರುದಾಯಕ ಬೇನೆ ಆವಂದಿಲಕ ನಿನ್ನ ಬೇಲೆ ಈ ನಿಮ್ಮ ಆ ಇಪ್ಪುನಂಚಿತನ ಬೇಲೆಯನ್ನು ಮಲ್ತಂದಾಂಡ ಅವು ಎನ್ನ ಚಿತ್ತಗು ಮುಟ್ಟುಂಡು, ಎನ್ನ ಚಿತ್ತಗು ಮುಟ್ಟುಂಡು ಬಂಡ ಎನ್ನ ಅನುಗ್ರಹ ನಿಕ್ಕ ಆಪುಂಡು. ತನ್ನ ಮುಖೇನಕವಾದಿ ನಿನ್ನ ಜೀವನೋಡು ದಾದ ಬೋಡು ಅವೇನ್ ಯಾನ್ ಕೊರ್ಪೆ ಬಂದಿನಂಚಿತನ ಪಾತ್ರನೇ ಭಗವದ್ಗೀತೆದ ಇಡೀ ಸಾರಾಂಶ ಬಂದ ಅರ್ಥ. ನೆಕ್ ಸಂಬಂಧಪಟ್ಟಿದ್ದ ವ್ಯವಸ್ಥೆ ಇನ್ನಿತ ದಿನತಾನಿ ಆಪಿನಂಚಿನ ವ್ಯವಸ್ಥೆ ಮಾತ್ರ ಒಂದೇ ಒಂದು ಈ ಭಗವದ್ಗೀತೆ ಬಂದಿನಂಚಿತನ ಈ ಇಲ್ಲಗ ಮುಟ್ಟಾಪಿನ ಇಲ್ಲಡ ನನ ಐತೆ ಧೂಳು ಪತ್ತಿನ ಮಟ್ಟಲ ಪೂದಿ ಕೊಂಜಿ ಊದ್ಬತ್ತಿ ಪತ್ತಾದು ಮೂಜಿ ಸುತ್ತು ಪತ್ತಾಪಿನ ಮಾತ್ರ ಒಂದೇ ಐತ ಅರ್ಥ ಬಂದಿನಂಚಿತನ ನಿಗಲಿಗೆ ತಿಕ್ಕೊಡುವ ಉದ್ದೇಶಕ್ಕೋಸ್ಕರವಾದ ಅರ್ಥ ಭಾವಾರ್ಥ ತಾತ್ಪರ್ಯ ಪೂರ ಸಮೇತವಾಯಿನಂಚಿತನ ಪುಸ್ತಕನೇ ಕೊಡ್ತೀನಿ. ಅರ್ಥ ಆತು ನೆಕ್ಸ್ಟ್ ಸರ್ತಿಗೆ ಬಂದಾಗ ನಂಗೆ ಆ ಭಗವದ್ಗೀತೆದ ವ್ಯವಸ್ಥೆ ದಾದ ಬಂದು ಗೊತ್ತಿಪ್ಪೋಡು. ನೆ ದುಂಬು ಒಂಜಿ ನಂಗೆ ಇಂಚಪದ ಒಂಜಿ ಘಟನೆ ಪೆಹಲ್ಗಾಮುಡು ನಂಗೆ ಮಾತೆಲ್ಲ ಕೇಂದ್ರ ದಾದ ನಿಕ್ ಕಲ್ಮ ಬರ್ಪುಂಡ ಹಿಂದುಳ್ಡ ಕೇಳುವೆರ್ಗೆ ಐಕ್ ಒಂಜಿ ಏರ ಒಂಜಿ ತಮಾಷೆದ ಪಾತ್ರ ಬಂದಿತ್ತೆ. ನಿಕ್ಕ ಕಲ್ಮ ಬರ್ಪುಂಡ ಕಲ್ಮ ಬತ್ನೆ ಜನ ಶೂಟ್ ಮಲ್ಪ ಐಕಾಯ ಬರ್ಬೇಕೆ ಎಂಕ್ ಹಿಂದೂದ ಸಂಬಂಧಪಟ್ಟಿದ್ದೇನೆ ಎಂಕ್ ದಾಲ ಬರ್ಪು ಈರ್ನ ನಿನ್ನ ಕಲ್ಮಗೆ ನೋಡೆ ಪೋಪಿನಿ ಬಂದು ಅವು ನಂಕ್ ಸಂಬಂಧಪಟ್ಟದ ತಮಾಷೆಲೆ ಅಂದ್ ನಮ್ಮನ್ನು ಚುಚ್ಚಿನಂಚಿತನ ಪಾತ್ರ ಅಂದ್ ತುಕ ಏರಗ ಈ ನೆಕ್ ಸಂಬಂಧಪಟ್ಟಿದ್ದ ಹಿಂದುತ್ವದ ವಿಚಾರಡ್ ಒಂಜಿ 10 ಪ್ರಶ್ನೆ ಕೇಂಡ 10 ಪ್ರಶ್ನೆಗೆ ಮೂಜಿ ಸರಿಯಾದ ಉತ್ತರ ಏರನ್ನ ಕೊರುವೇರ ಆ ಬಜ ಅವೇ 10 ಪ್ರಶ್ನೆ ನಿಗಲು ಬೈಬಲ್ ದಗಲ್ದ ಕ್ರಿಶ್ಚಿಯನ್ಸ್ ಡಕೇನೆ ಅಗಲ್ನ ಧರ್ಮಕ್ಕೆ ಸಂಬಂಧಪಟ್ಟದು ಅಥವಾ ಅಗಲ್ನ ಕುರಾನಿಗೆ ಸಂಬಂಧಪಟ್ಟದಕ್ಕೆ ಕಿಂಜ ಬಾಲ್ಯತರ ಬಂದ್ಕೊಂಡು ಸ್ಪಷ್ಟವಾದ ಬಂದ್ಕೊಂಡು ವಿಚಾರ ತೆಗೆಯೊಂದಿನ ಅಗಲ ಅಸಂಬದ್ಧವಾದಿತ್ತನಂದಾಂಡಲ ಐದು ಪುಸ್ತಕಡಿತ್ತಿನ ಅಗಲು ಪನ್ಪೇರು. ಆಂಡ ನಂಕ್ ನಮ್ಮ ವ್ಯವಸ್ಥೆದಾದ ಬಂದೆ ನಂಗೆ ಗೊತ್ತಿತ್ತು. ತುಕ ಏರೆಗೆ ತೀರ್ಥ ಮೂಜಿ ಸತ್ತಿಗೆ ತನೋಡ ಒಂಜಿ ಸತ್ತಿಗೆ ತನೋಡ ಆರತಿನ ನಮ್ಮ ದೇವಸ್ಥಾನ ಒಂಜಿ ಸತಿ ಮಾತ್ರ ಮಂಡೆಗೆ ಪೂಜೆ ನೋಡ, ರಡ್ಡೆ ಕೈಟು ಪೂಜೆ ನೋಡ, ಅಥವಾ ಒಂಜಿ ಆರತಿನ ಮೂಜಿ ಸತ್ತಿಗೆ ತನೋಡ ಗೆತ್ತೊಂದ ಬೊಕ ದಾದ ಮಲ್ಪೊಡು ಗಂಧನ ನಮಗೆ ತಂದು ದಾದ ಮಲ್ಪೊಡು ಏರೆಗಾಂಡ ಗೊತ್ತುಂಡ ಎದುರುದಾಯ ದಾದ ಮಲ್ಪೆ ಅವೆನ್ ಸುದೆ ನಮ್ಮ ಮಲ್ಪನು ಗಂಧ ಗೆತ್ತೊಂಬ ಗೆತ್ತೊಂದಾಯ ಬಗ್ಗೆ ಎದುರುದ ಕೊಡಿ ಮರತೈತೆ ಉಂಟು ಕೊಡಿ ಮರತೈತೆ ನಾಲೈನು ಗಂಧದ ಪಸೆ ಪುಣ್ಣಮಲ ಇಟ್ಟು ಪೂಜೆದು ಬಿಡ್ಪ.
ಆರತಿನಿಗೆ ತೊಮ್ಮಿನಂಚಿನ ವ್ಯವಸ್ಥೆ ಕಾನಾಗ ಆರತಿ ರಡ್ಡಿ ಕೈಟ್ ಗೆತೊಂಡೆರಡ ನಮ್ಮನ ರಡ್ಡಿ ಕೈಟಿಗೆ ತೊಮ್ಮಿನಿ ಒರಿ ಒಂಜೇ ಕೈಟಿಗೆ ತೊಂಡೆರಡು ಒಂಜೇ ಕೈಟಿಗೆ ತೊಮ್ಮಿನಿ ಗೆತ್ತೊಂದಾಗಬೇಕು ಅವನು ಇಡೀ ಮಂಡೆಗೆ ಪೂಜ್ಯ ಮುಗಿಯಲು. ಇಂಚಿತ್ತಿನ ಕಿಂಜ ಕಿಂಜ ವಿಚಾರ ಎಲ್ಲ ಕೂಡ ಧರ್ಮ ಗ್ರಂಥಡು ನಮ್ಮ ಸೂಕ್ಷ್ಮವಾದ ನಮ್ಮ ತಿಳಿಯೊಂಡ ಐತಾವರ ಹಿಂದುತ್ವ ಪನ್ಪಿನಂಚಿತ್ತಿನ ಉರಿ ಉಂಡು. ಹಿಂದುತ್ವಕ್ಕೆ ಉರಿನುಂದಾಂಡ ಸನಾತನ ಸಂಸ್ಕೃತಿ ಸನಾತನ ಧರ್ಮ ಪನ್ಪಿನಂಚಿತ್ತಿನ ನಂಗೆ ಏಪಗ್ಲ ಕೂಡ ಗಟ್ಟಿಯಾದಿಪ್ಪುಂಡು ಪನ್ಪಿನಂಚಿತ್ತಿನ ವಿಚಾರ. ಪಟ್ಟದ ಒಂದು ಪ್ರಥಮ ಹೆಜ್ಜೆ ಮಾತ್ರ. ಈ ಭಗವದ್ಗೀತೆಗೆ ಸಂಬಂಧಪಟ್ಟದ ನನ್ನದು ಬೊಕ್ಕ ನಂಕಲ್ನ ಸ್ಟೆಪ್ ದಾದ ಪಂಡಂದಾಂಡ ಈ ಯುವಸೇನ ಮಡುಂಬದೊಟ್ಟಿಗೆ ಸೇರಿದು ಪ್ರತಿಯೊಂದು ಇಲ್ಲಗಲ ಕೂಡ ದಿನಕ್ಕೂ ಒಂಜೊಂಜಿ ಶ್ಲೋಕ ಒಂಜೊಂಜಿ ಇಲ್ಲ ಕುಲ್ಲುದು ಐತ ಅರ್ಥ ಭಾವಾರ್ಥ ಐತ ದಾದ ಈ ಶ್ಲೋಕ ಪಂಡ ದಾದ ಈ ಶ್ಲೋಕದ ಅರ್ಥ ದಾದ ನೆಕ್ಸ್ಟ್ ದಾಯಗೋಸ್ಕರ ಈ ಶ್ಲೋಕಡಿ ಕೃಷ್ಣ ಭಗವಂತೆ ಒಂದೇನ್ ಪಂತೆ ಒಂದೇನಿ ಸಾಧಾರಣ ಒಂಜಿ 300 400 ಇಲ್ಲುಂಡು ಅತ 400 ಇಲ್ಲಗೆ ಸಂಬಂಧಪಟ್ಟದೆಲ್ಲ ವರ್ಷಗೂ ಹೊರ ಅಂಡಲ ಒಂಜೊಂಜಿ ಶ್ಲೋಕನಿ ಒಂಜೊಂಜಿ ಇಲ್ಲಡು ಪನ್ಪಿಲ್ಲಕ. ನೆಕ್ಸ್ಟ್ ನಿಕಲು ನನ್ನ ದಾದ ಖರ್ಚು ಪಂಡ ಖರ್ಚು ದಾಲ ಒಂಜಿ ರೂಪಾಯಿ ಏರ್ಲ ಕೊರ್ರೆಗಿಜ್ಜಿ ದಾಲ ಐಟ ಇತ್ತಿನಗಲ ಕೊರ್ರೆ ಬಲ್ಲಿ ಇಪ್ಪನ್ನೇಗಲ ಕೊರ್ರೆ ಬಲ್ಲಿ. ಇತ್ತಿನಗಲು ಕೊರ್ನಾಗ ಇಪ್ಪಂದಿನಗಲಿಗೆ ಮಂಡೆ ವೆಚ್ಚ ನಗಲು ಕೊಡ್ತೇನೆ ಅಂಕಲು ನನ್ನ ಕೊರಡ ಕೊಡ್ತೇನೆ ಏರ್ಲ ಐಟ ಕೊರ್ರೆಗಿಜ್ಜಿ. ಐಟ ದಾದ ಪಂಡ ಇಲ್ಲದೊಲ ಇಡು ಭಜನಾ ಪೂರ್ವಕವಾದ ಬರ್ಪೇರು ಬರ್ನಾಗ ನಿಗುಲ ಐಟ ಇಲ್ಲದ ಒಲ ಇಡು ಒಂಜಿ ಜಾಗ ಮತ್ತು ಕೊರಿಯಾಟ ಸರಿ ಆ ಐಟ ಕುಲ್ಲುನು ಕುಲ್ಲುದು ಆ ಇಲ್ಲದಗಲು ಸಮೇತವಾದ ಭಗವದ್ಗೀತೆಯನ್ನು ಕೈಗೆ ಪತ್ತೊಂದು ಒಂಜಿ ಶ್ಲೋಕ ಆ ಒಂಜಿ ಶ್ಲೋಕದ ಅರ್ಥ ಈ ಉಂದೆನ್ ದಾಯಗ ಭಗವಂತೆ ಪಂಡೆ ನೆತ್ತ ಭಾವಾರ್ಥದಾದ ಉಂದೇನು ನಮ್ಮ ಪನ್ಪುಂಡು. ಅಗಲೆಗೆ ಇಷ್ಟ ಅಂಡ ರಡ್ನೆ ಇಲ್ಲಗೆ ಎಂಕುಲು ಪೋನಾಗ ಅಗಲ್ಲ ಎಂಕುಲು ನೊಟ್ಟಿಗೆ ಬರಲಿ. ಅಂಚ ಒಂಜಿ ಉತ್ಸವದ ಲಕನೆ ಒಂಜಿ ಒಂಜಿ ಇಲ್ಲಡ್ ಇತ ಖಾಲಿ ಭಗವಂತನ ತೊಟ್ಟಿಲು ಬೈದಿನಿ ಮಾತ್ರ. ಪುಸ್ತಕ ಬಣ್ಣ ಭಗವಂತನ ತೊಟ್ಟಿಲು ಭಗವಂತೆ ಬರಡೊಂದಾಂಡ ಐತ ಅರ್ಥನ ಒಂಜ ನಿಗುಲು ತೆರಿಯೋ ನೋಡು ಒಂಜ ನಿಗುಲು ಬೇತೆಗ್ಲಡೆ ತೆರಿಯೋ ನೋಡು. ಈ ರಟ್ಟು ವ್ಯವಸ್ಥೆಡ್ ಅಪನಗ ಭಗವಂತನ ಸಾನ್ನಿಧ್ಯ ಪನ್ಪಿನಂಚಿತ್ತನ ಪುಸ್ತಕ ರೂಪಡು ನಮ್ಮ ಇಲ್ಲಗ ಬರ್ಪುಂಡು ಬಂದು ಏಪಗು ಒಂಜಿ ಶ್ಲೋಕ ಒಂಜಿ ವಾಕ್ಯ ಒಂಜಿ ಪದನ ನಮ್ಮ ತೆರಿಯೊಂಡಲ ಐಟ್ ವಿಶೇಷವಾಯಿನಂಚಿತನ ಫಲ ಪನ್ಪನಂಚಿತನ ನಂಕು ತಿಕ್ಕೊಂಡು ಬಂದು ಶಾಸ್ತ್ರಡು ಪನ್ಪೇರು. ಆ ಪ್ರಕಾರಕವಾದ ಕಮ್ಮಿಡು ಒಂಜಿ ಶ್ಲೋಕ ಅಂಡಲ ನಮ್ಮ ಒಂಜಿ ಇಲ್ಲಡು ವರ್ಷకు ಓರ ಒಂಜಿ ಇಲ್ಲಗ ಪೋಪಿನ ಪಂಡ ಒಂಜಿ ಮೂಜಿ ತಿಂಗಳದ ಒಂಜಿ ಎಂಕುಲೊಂಜಿ ದಿಯೋಮಿನಿ ದಿನಕ್ಕೆ ಒಂಜಿ ಪತ್ ಪತ್ತು ಇಲ್ಲದಲಕನ ಅಥವಾ ಐನೈನು ಇಲ್ಲದಲಕನ ಪ್ರತಿಯೊರಿಯನು ಇಲ್ಲಗಲ ಪೋಪಿನಿ ಪ್ರೋತು ಅವಳು ಆ ಶ್ಲೋಕನ ಅರ್ಥ ಬಂದು ಐತ ಭಾವಾರ್ಥನ ಬಂದು ಐತ ವ್ಯವಸ್ಥೆದಾದ ವಿಚಾರದಾದ ಪನ್ಪಿನಿ ಅವತ್ತು ಪಿದಾಡು ನಂಜಿಲ್ಲ ಪೋಪಿನಿ ಅವಳ ಐತ ಅರ್ಥ ಪನ್ಪಿನಿ ಇಂಚ ಮಂತೊಂದು ಪೋಪಿನ ಅಂಚಿತನ. ಅಂಚನೆ ನನ್ನ ಧಾರ್ಮಿಕದ ಕಾರಣಕ್ಕೆ ನನ್ನ ಮೂಲ ಡ್ಯಾನ್ಸ್ ಗೀನ್ಸ್ ಮಾತದಾದ ಉಂಡ ಬೋರ್ಡು ನಮ್ಮ ಜೋಕುನ ಪೊರ್ಲುನ ನಮ್ಮ ತೂವೋಡು. ಐತೊಟ್ಟುಗು ಭಗವದ್ಗೀತೆದ ಬಗ್ಗೆ ದಿನ ಒಂಜಿ ಈ ಶ್ಲೋಕ, ಈ ಸತಿಗೆ ಸುರುತ ಅಧ್ಯಾಯದ 10 ಶ್ಲೋಕ ಅಥವಾ ಒಂಜಿ ಅಧ್ಯಾಯ ಪೂರ್ತಿ ಏರು ಕಂಠಪಾಠ ಪನ್ಪೆರು, ಅಗ್ಲೆಗ್ ಒಂಜಿ ಬಹುಮಾನ, ಉಂದೇನು ಮಾತ ದಿಯೊಂಬಿನಂಚಿನ ವ್ಯವಸ್ಥೆ. ಅಥವಾ ನಿಕಲ ಕೃಷ್ಣ ಅಷ್ಟಮಿಗಾನಗ ಮಾತ ದಾದ ಮಾತ ಮೊಸರು ಗುಡಿಗೆ ಒಂದು ಮಾತ ದಾದ ಉಂಡು, ಭಗವಂತನ ಲೀಲೆ ಕಿಂಜಿಡು ದಾದ ಮಲ್ತೊಂದಿತ್ತೆ, ಅವಿನ ನಮ್ಮ ನೆನಪು ಮಲ್ಪರಿಗೋಸ್ಕರವಾದ ಆ ಮಡಕೆ ಒಡೆಪುನಂಚಿತ್ತು ನಾಡು ಅಥವಾ ಕೃಷ್ಣನ ವೇಷ ಪಾಡುನವರು ಎಂಚ ಉಂಡು. ಐತೊಟ್ಟುಗು ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಲ್ಲ ಕೂಡ ನಮ್ಮ ಮಲ್ತದ ಐತಾವರ ಉತ್ತೇಜನ ಕೊರ್ನಂದಾಂಡ ನಂಕ್ ಜೋಕ್ಲೆಗ್ ಸಂಸ್ಕೃತಿ ಸಂಸ್ಕಾರದ ಉರಿ ಉಂಡು, ಐತೊಟ್ಟುಗು ನಮ್ಮ ಹಿಂದುತ್ವದ ಉರಿ ಉಂಡು. ತನ್ನ ಮುಖೇನಕವಾದ ಹಿಂದುಲು ಹಿಂದುಲ್ನ ಒಟ್ಟಿಗೆ ಇಪ್ಪೆರ ಹೊರತು ಹಿಂದುಲು ಬೇತೆಗಳನ್ನೊಟ್ಟಿಗೆ ಪೋಪಿನಂಚಿನ ಸಮಸ್ಯೆ ನಮ್ಮ ಪನೋಡೊಂದಿಜ್ಜಿ, ಅವ್ವಾತಿಗೆ ಉಂತುಂಡು ಪನೊಂದು ಎನ್ನ ಈ ರಡ್ಡು ಭಾಷಣ ರಡ್ಡು ಪಾತ್ರ ಉಂಟು. ಶ್ರೀಕೃಷ್ಣ.